ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಯಾರು ಎಷ್ಟೇ ದೊಡ್ಡ ತಂತ್ರ ಮಂತ್ರ, ಪದೇ ಪದೇ ಮಾಟ ಮಂತ್ರ ಒಬ್ಬ ವ್ಯಕ್ತಿ ಮೇಲಾಗಿರ್ಲಿ, ಒಂದು ಕುಟುಂಬದ ಮೇಲಾಗಿರ್ಲಿ, ಮಾರಣಾಂತಿಕ ಕ್ರಿಯೆಗಳನ್ನೇ ಮಾಡಿದ್ದರು, ಅದರಲ್ಲಿ ವಿದ್ವೇಷಣ ಕ್ರಿಯೆ, ವಶೀಕರಣ ಕ್ರಿಯೆ, ಉಚ್ಚಾಟನ ಕ್ರಿಯೆ, ಸ್ತಂಭನ ಕ್ರಿಯೆ, ಮಾರಣ ಕ್ರಿಯೆ ಇತ್ಯಾದಿ ಕ್ರಿಯೆಗಳನ್ನ ಪುನಃ ಪುನಃ ಮಾಡಿದ್ದರು ಅಥವಾ ಪರಕೃತ್ರಿಮ ಪ್ರಯೋಗಗಳನ್ನ ಪುನಃ ಪುನಃ ಮಾಡಿದ್ದರೂ ಸಹ ನಿಮ್ಮ ಕುಟುಂಬ ವರ್ಗದವರಾಗಿರ್ಬೋದು, ನಿಮ್ಮ ಸ್ನೇಹಿತರಾಗಿರಬಹುದು, ಪತಿಪತ್ನಿಯರಾಗಿರಬಹುದು ಅಥವಾ ಸಂಬಂಧಿಕರೇ ಆಗಿರಬಹುದು, ಇಂತಹ ಸಂದರ್ಭದಲ್ಲಿ ಎಷ್ಟೆಷ್ಟೋ ದೊಡ್ಡ ತಂತ್ರಗಳನ್ನ ಮಾಡಿದ್ರು ಕೂಡ ಯಾವ ಸಂದರ್ಭದಲ್ಲಿ ಆ ಕುಟುಂಬದ ನಿಜ ಜೀವಾತ್ಮಗಳು ಎಚ್ಚರಗೊಳ್ಳುತ್ತವೆ. ವಶೀಕರಣ ಮಾಡಿದ್ರೆ ಆ ಗುಂಗಲ್ಲೇ ಇರ್ತಾರೆ. ಕುಟುಂಬ ವರ್ಗದ ಮೇಲೆ ತಂತ್ರವನ್ನು ಮಾಡಿದ್ರೆ, ವಶೀಕರಣ ಮಾಡ್ಕೊಂಡಿದ್ರೆ ಅವರಿಗೆ ನಾವೇನ್ ನಡ್ಕೋತಾ ಇದ್ದೀವಿ ಅಂತಾನೆ ಗೊತ್ತಾಗೋದಿಲ್ಲ. ಪುನಃ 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 ವಶೀಕರಣ ಕ್ರಿಯೆಗಳನ್ನ ಮಾಡಿ ಅವ್ರುಗಳನ್ನ ನಿಯಂತ್ರಣಕ್ಕೆ ತಗೊಂಡು ಅವ್ರು ಏನ್ ನಡ್ಕೋತಾ ಇದ್ದೀವಿ, ಏನ್ ನುಡ್ಕೋತಾ ಇದ್ದೀವಿ ಗೊತ್ತಿರೋದಿಲ್ಲ. ಒನ್ ಟೈಮ್ ಎಚ್ಚರ ಇದ್ರೆ ಮೂರು ಟೈಮು ಅಪಪ್ರಜ್ಞೆನಲ್ಲಿ ಇರ್ತಾರೆ. ಅಂದ್ರೆ ಪ್ರಜ್ಞಾಹೀನ ಸ್ಥಿತಿ ಒಂದ್ ರೀತಿಯಾಗಿ, ಎಚ್ಚರ ಇದ್ದು ಕೂಡ ಪ್ರಜ್ಞಾಹೀನ ಸ್ಥಿತಿ, ಅಷ್ಟರ ಮಟ್ಟಿಗೆ ಎಚ್ಚರದಿಂದ ಇರೋದಿಲ್ಲ, ಬದಲಿಗೆ ಬೇರೊಬ್ಬರ ವಶದಲ್ಲಿರ್ತಾರೆ. ಹೀಗೆ ಕುಟುಂಬ ವರ್ಗ ಆಗಿರ್ಬೋದು, ಸ್ನೇಹಿತ ವರ್ಗ ಆಗಿರ್ಬೋದು, ಸಂಬಂಧಿಕರೇ ಆಗಿರಬಹುದು, ವಶವಿದ್ದು ಉಚ್ಚಾಟನ ಕ್ರಿಯೆಗಳು, ವಿದ್ವೇಷಣ ಕ್ರಿಯೆಗಳು, ಸ್ತಂಭನ ಕ್ರಿಯೆಗಳು, ಮಾರಣ ಕ್ರಿಯೆಗಳು, ಈ ರೀತಿಯಾದಂತಹ ಯಾವುದೇ ಕ್ರಿಯೆಗಳು ಪದೇ ಪದೇ ಆ ಮನುಷ್ಯರ ಮೇಲೆ ಜರುಗಿದಂತಹ ಪಕ್ಷದಲ್ಲೂ ಎಂತಹ ಸಂದರ್ಭ, ಆ ಸಂದರ್ಭದಲ್ಲಿ ಯಾವಾಗ ಜೀವಾತ್ಮ ಎಚ್ಚೆತ್ತುಕೊಳ್ತಾರೆ. ಮಿಕ್ಕಂತೆಲ್ಲ ಮಂಪರಿನ ಜೀವನ, ಡ್ರಿಂಕ್ಸ್ ಮಾಡೋ ರೀತಿ ಮಂಪರು ಅಂದ್ರೆ ಜಾಗೃತಿ ಇಲ್ಲ. ಈಗ ನಿದ್ದೆಗೆಟ್ಟಿರ್ತಾರೆ ಪಾಪ, ಬರೀ ಡ್ರಿಂಕ್ಸೇ ತಗೋಬಾರ್ದು, ನಿದ್ದೆ ಕೂಡ ಸರಿಯಾಗಿ ಮಾಡಿರೋದಿಲ್ಲ. ಆ ನಿದ್ದೆ ಮಾಡದಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರನ್ನ ನೋಡಿ ಅವ್ರು ಎಷ್ಟು ಶಕ್ತಿಶಾಲಿಯಾಗಿ ಬೆರಳಲ್ಲಿ ನುಗ್ಗಿದ್ರು ಸಾಕು ಅವ್ರನ್ನ ಟಪಕ್ಕಂತ ಬಿಟ್ಕೋತಾರೆ ಅಥವಾ ಉರುಟ್ಕೋತಾರೆ. ಕಾರಣ ಅಷ್ಟೇ, ಜೀವಕ್ಕೆ ವಿಶ್ರಾಂತಿ ಬೇಕು. ವಿಶ್ರಾಂತಿ ಅಂದ್ರೆ ಏನು? ನಾನು ಹೇಳಿದ್ದೇನೆ ವಿಡಿಯೋದಲ್ಲಿ, ಯಾವಾಗ ರಾತ್ರಿಯ ಸಮಯದಲ್ಲಿ ಜೀವ ಅಂದ್ರೆ ದೇಹ ವಿಶ್ರಾಂತಿಯನ್ನು ಪಡಿತಾ ಇರ್ತದೆ ತತ್ವಗಳು, ಆ ಸಂದರ್ಭದಲ್ಲಿ ಜೀವಕ್ಕೆ ನಾಳೆಯ ದಿನಕ್ಕೆ ಬೇಕಾದಂತ ಊರ್ಜೆಯನ್ನು ಭಗವಂತ ಕರುಣಿಸ್ತಾನೆ. ಭಗವಂತ ನಿಯಾಮಕ, ಎಲ್ಲವನ್ನು ಕೂಡ ನಿಯಾಮಕ ಮಾಡಿಬಿಟ್ಟಿದ್ದಾರೆ. ನಿಯಮದಲ್ಲಿ ಇರ್ತಕ್ಕಂಥವ್ರು ಆ ದಿನದ ಊರ್ಜೆಯನ್ನು ನಾಳೆಗೆ ಬೇಕಾದಂತ ಊರ್ಜೆಯನ್ನು ಜೀವಕ್ಕೆ ತುಂಬ್ತಾರೆ. ಅದರಿಂದಾಗಿ ಒಬ್ರು ಒಂದಿನ ನಿದ್ಗಟ್ಬೋದು, ಎರಡು ದಿನ ನಿದ್ಗಟ್ಬೋದು, ಮೂರನೇ ದಿನ ನಿದ್ಗಟ್ಟಿದ್ರೆ ಅವ್ರು ಎಷ್ಟೇ ಶಕ್ತಿಶಾಲಿಯಾಗಿದ್ದಂತಹ ಪಕ್ಷದಲ್ಲಿ, ಎಷ್ಟೇ ಕ್ರೋಧ ಸ್ವಭಾವ ಇರಲಿ, ಎಷ್ಟೇ ಗಾಂಚಾಲಿ ಮಾಡ್ತಾ ಇರ್ಲಿ, ಅವ್ರನ್ನ ನೀವು ತಳ್ಳಿ ಸಾಕು, ಅವ್ರ ಆಟದ ಉಲ್ಟ್ಕೋತಾರೆ. ಜೀವದಲ್ಲಿ ಶಕ್ತಿ ಇರಲು ಪ್ರಾಬಲ್ಯ ಇರೋದಿಲ್ಲ. ಅದಕ್ಕೆ ಹೇಳಿದ್ರು ನಿದ್ದೆಗೆಟ್ಟವರು ಕೂಡ ಆ ರೀತಿಯಾಗಿ ಹೇಗೆ ತಳ್ಳಾಡ್ತಾ ಇರ್ತಾರೆ, ಆ ತರದಲ್ಲಿ ವಶೀಕರಣ ಆದಂತವ್ರು ಕೂಡ ಇರ್ತಾರೆ. ಅಂದ್ರೆ ತಳ್ಳಾಡೋದಿಲ್ಲ ಅವರೇನು, ಆದ್ರೆ ಅಪ್ರಜ್ಞ ಅರೆಪ್ರಜ್ಞ ಸ್ಥಿತಿಯಲ್ಲಿ ಒಂದ್ ರೀತಿಯ ಎಚ್ಚರ ಇರ್ತಾರೆ. ಮೂರ್ ಟೈಮ್ ಎಚ್ಚರ ಇರೋದಿಲ್ಲ. ಈಗ ಒಂದ್ ಗಂಟೆಯಲ್ಲಿ ಎಷ್ಟು ಅರವತ್ತು ನಿಮಿಷ, ಅರವತ್ತು ನಿಮಿಷದಲ್ಲಿ ಏನೋ ಐವತ್ತು ನಿಮಿಷ ಎಚ್ಚರ ಇರೋದಿಲ್ಲ, ಹತ್ತೇ ನಿಮಿಷ ಅವ್ರಿಗೆ ಎಚ್ಚರ ಇರೋಲ್ಲ. ಹಾಗೇನಿಸುತ್ತೆ, ಹಾ ನಾನು ನಾನು ಎಚ್ಚರ ಇದ್ದೆ, ಹಾ ನಾನ್ ಮಾಡ್ತಾ ಇರೋ ಕಾರ್ಯ ಎಲ್ಲ ನಾನೇ ಮಾಡ್ತಾ ಇರೋದು. ಆ ಭ್ರಮೆಗೊಳಗಾಗ್ತಾರೆ. ಭ್ರಮಾಲೋಕ ಅಂತ ಒಂದು ವಿಡಿಯೋ ಮಾಡಿದ್ದೆ ನೋಡಿ, ಭ್ರಮ ಭ್ರಮೆಯಿಂದ ಭ್ರಮಾಲೋಕದಿಂದ ಹೊರಬರೋದು ಹೇಗೆ ಅಂತ ವಿಡಿಯೋ ಮಾಡಿದ್ದೆ ನೋಡಿ. ಅದರ ವಿಷಯಗಳು ಸವಿಸ್ತಾರವಾಗಿ ಲಭ್ಯವಾಗ್ತವೆ. ಈಗ ಈ ವಿಡಿಯೋದ ವಿಷಯಕ್ಕೆ ಬರೋದಾದ್ರೆ, ಯಾವುದೇ ಜೀವಾತ್ಮದ ಮೇಲೆ ಇಂತಹ ಕ್ರಿಯೆಗಳನ್ನ ಪುನಃ ಪುನಃ ಮಾಡಿದಂತಹ ಪಕ್ಷದಲ್ಲಿ ಏನಾಗತ್ತೆ, ಅವ್ರಿಗೆ ಏನ್ ಮಾಡ್ತಾ ಇದ್ದೀವಿ, ಏನ್ ನಡ್ಕೋತಾ ಇದ್ದೀವಿ, ಅಣ್ಣ ತಮ್ಮ ಹುಟ್ಟು ಹುಟ್ಟುತ್ತಾ ಅಣ್ಣ ತಮ್ಮಂದ್ರು ಬೆಳೆ ಬೆಳೆಯುತ್ತಾ ದಾಯಾದಿಗಳು ಹೇಗಾಗ್ತಾರೆ, ಅವ್ರಿಗೇನ್ ಅಂಥದ್ದೇನ್ ಬಂದ್ಬಿಡುತ್ತೆ ದೊಡ್ಡ ರೋಗ, ಆ ತರ ದಾಯಾದಿಗಳಾಗೋದಕ್ಕೆ ವಶಕ್ಕೆ ತಗೊಂಡಿರ್ತಾರೆ. ಅಣ್ಣ ತಮ್ಮಂದಿರು ಹೊಡೆದಾಡಿಸ್ತಾರೆ, ಅಕ್ಕ ತಂಗಿರ್ನ ಹೊಡೆದಾಡಿಸ್ತಾರೆ, ಬಂಧು ಬಳಗ ಹೊಡೆದಾಡಿಸ್ತಾರೆ, ಸ್ನೇಹಿತರು ಹೊಡೆದಾಡಿಸ್ತಾರೆ, ದಂಪತಿಗಳನ್ನ ಹೊಡೆದಾಡಿಸ್ತಾರೆ. ಇದು ವಶೀಕರಣದ ಮೂಲಕ ಆಗ್ತಕ್ಕಂಥ ಕ್ರಿಯೆಗಳು, ವಶೀಕರಣ ವಿದ್ವೇಷಣ ಕ್ರಿಯೆಗಳ ಮೂಲಕ ಆಗ್ತಕ್ಕಂಥದ್ದು. ಚಿಕ್ಕದ್ರಲ್ಲಿದ್ದಂಥ ಬುದ್ಧಿ ಎಲ್ಲಿಗೆ ಹೋಗುತ್ತೆ, ದೊಡ್ಡದಾದ ತಕ್ಷಣ ಇನ್ನೂ ಕೂಡ ಮೇಜರ್ ಆಗಿ ಆ ಬಾಂಧವ್ಯ, ಪ್ರೀತಿ, ಹೊಂದಾಣಿಕೆ, ಆ ನಾವು ಸತ್ತಾಗ ಒತ್ಕೋಗೋದಿಲ್ಲ, ನಮ್ಮ ಅಪ್ಪ ಅಮ್ಮನ ಮಕ್ಕಳು ನಾವು, ಇದೆಲ್ಲ ಬರುತ್ತೆ. ದೊಡ್ಡವರಾಗಿದ್ದಾರೆ ಈಗಲೂ ಕೂಡ ಇದ್ದಾರೆ ನೋಡಿ, ಯಾರ ಮೇಲೆ ಆ ತರದ ಕ್ರಿಯೆಗಳಾಗಿಲ್ಲ. ಇನ್ನೂ ಕೂಡ ಕುಟುಂಬಗಳೆಲ್ಲ ಎಷ್ಟಿಷ್ಟಾದ್ರೂ ಐವತ್ತು ಜನ ನೂರು ಜನ ಆದ್ರೂ ಒಂದೇ ಕುಟುಂಬದಲ್ಲಿ ಏ ಅಂದ್ರೆ ಸಾಕು, ಯಾರು ಒಬ್ರು ಹಿರಿಯರು ಉಸ್ರು ಮಾತಾಡೋದಿಲ್ಲ, ಆ ಕೂತ್ಕೋತಾ. ಕಾರಣ ಅವು ವಶೀಕರಣ ಆಗಿರೋದಿಲ್ಲ. ಇಲ್ಲಿ ಗಮನಿಸ್ತಕ್ಕಂಥ ವಿಷಯ ಏನು, ಯಾಕೆ ಹಾಗಾಗ್ತಾರೆ, ಬೇರೆ ಆಳ್ವಿಕೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನಾಗಿರ್ತಾರೆ, ಈ ರೀತಿಯಾಗಿ ಆಗ್ತಾರೆ. ಒಡೆದು ಆಳುವ ನೀತಿ ಇದು, ಬೇರೆ ಇನ್ನೇನಲ್ಲ. ಅಂತಹ ಯಾವ ಸಂದರ್ಭ ಜೀವಾತ್ಮಗಳು ಎಚ್ಚೆತ್ಕೊಳ್ತಾವೆ, ಮಿಕ್ಕಂತೆ ಯಾಕೆ ಎಚ್ಚೆತ್ಕೊಳ್ಳಿಕ್ಕಾಗೋದಿಲ್ಲ? ಜೀವಾತ್ಮಗಳು ಕರ್ಮಫಲ ಎಂಬತಕ್ಕಂಥದ್ದು ಕೂಡ ಇರುತ್ತೆ. ಅಂತ ಸಂದರ್ಭದಲ್ಲಿ ಅಸಡ್ಡೆಗಳನ್ನು ಕೂಡ ಮಾಡ್ತಾವೆ, ತಾತ್ಸಾರದಿಂದನೂ ಕೂಡ ಇರ್ತಾವೆ. ಅದ್ರ ಬಗ್ಗೆ ಹೆಚ್ಚು ಗಮನವನ್ನು ಹರಿಸ್ಲಿಕ್ಕೆ ಇನ್ನೊಂದು ಬೇರೆ ಆತ್ಮಗಳು ನಿಯಂತ್ರಣವನ್ನು ಸಾಧಿಸಿದ್ರೆ ಬಿಡೋದಿಲ್ಲ. ಹಲವು ಕಾರಣಗಳಿರ್ತಾವೆ. ಒಬ್ಬ ವ್ಯಕ್ತಿಗೆ ಅಥವಾ ಒಂದು ಕುಟುಂಬದ ಮೇಲೆ ಈಗ ಆಗ್ಬೇಕಂತಂದ್ರೆ ಆ ಮನುಷ್ಯನಿಗೇನು, ಮನುಷ್ಯ ಬದುಕಿದ್ದಾಗ ಏನ್ ಬೇಕು ಮಾಡ್ಬೇಕು, ಅವನು ಆಹಾರ ಸೇವನೆಗೆ ಬೇಕಾದಂತ ಅರ್ಜನೆಯನ್ನ ಮಾಡ್ಲೇಬೇಕು, ಸಂಪಾದನೆಯನ್ನ ಮಾಡ್ಲೇಬೇಕು. ಆಹಾರಕ್ಕೆ ಬೇಕಾದಂತ ಸಂಪಾದನೆಯನ್ನು ಮಾಡ್ಬೇಕು, ವಾಸಕ್ಕೆ ಬೇಕಾದಂತ ಮನೆ ಸಂಪಾದನೆಯನ್ನ ಮಾಡ್ಬೇಕು, ಮನೆ ಇದ್ರೆ ಅದನ್ನ ನಡೆಸ್ತಕ್ಕಂಥದ್ದನ್ನ ಆ ಕಾರ್ಯವನ್ನ ಮಾಡ್ಬೇಕು. ಹಾಗೆಯೇ ಬಟ್ಟೆ, ವಸತಿ, ಜವಾಬ್ದಾರಿಗಳಿದ್ರೆ ಜವಾಬ್ದಾರಿ. ಇನ್ನು ಜಾಬ್ ಮಾಡ್ತಾ ಇರ್ತಕ್ಕಂಥವ್ರು ಇದ್ರೆ, ಜಾಬ್ ಬಿಸ್ನೆಸ್ ಮಾಡ್ತಾ ಇರ್ತಕ್ಕಂಥವ್ರು ಇದ್ರೆ, ಅವರು ಸಾಮಾಜಿಕ ಕಾರ್ಯ, ಧಾರ್ಮಿಕ ಕಾರ್ಯ, ರಾಜಕೀಯ ಕಾರ್ಯಗಳನ್ನ ಮಾಡ್ತಾ ಇರ್ತಕ್ಕಂಥದ್ದಿದ್ರೆ ಹೊಣೆಗಾರಿಕೆ, ಇದೆಲ್ಲವನ್ನು ಕೂಡ ಕಡ್ಡಾಯವಾಗಿ ಮಾಡ್ಲೇಬೇಕು.
ಅದನ್ನ ಬಿಟ್ಟು ನನಗೆ ಹಿಂಗಾಗ್ತಾ ಇದೆ ಏನಾಗ್ತಾ ಇದೆ ನೋಡೋಣ ಅಂತ ಕೂತ್ಕೊಳ್ಳೋ ಅಂತ ಸ್ಥಿತಿನಲ್ಲಿ ಇಲ್ಲ. ಆದ್ರೆ ಆತ್ಮಗಳಿಗಿದ್ರೆ ಏನ್ ಕೆಲಸ? ಅವಕ್ಕೊಂದೇ ಕೆಲಸ, ಅವ್ರಿಗೆ ತೊಂದರೆ ಕೊಡೋದು, ಅವಳಿಗೆ ತೊಂದರೆ ಕೊಡೋದು, ಅವ್ರ ಕುಟುಂಬದವರಿಗೆ ತೊಂದರೆ ಕೊಡೋದು. ಒಂದಿದ್ರೆ ಅಥವಾ ನಾಲ್ಕು ಸೇರ್ಕೊಂಡಿದ್ರೆ ಒಂದು ಜೀವಕ್ಕೆ ನೋವು ಕೊಡ್ತಾ ಇರ್ತಾರೆ. ಮನುಷ್ಯ ಏನ್ ಮಾಡ್ಬೇಕು? ಎಲ್ಲಾ ಕಡೆ ಕೆಲಸ ಮಾಡ್ಬೇಕು, ಎಲ್ಲಾ ಕಾರ್ಯದಲ್ಲಿ ಬ್ಯುಸಿಯಾಗಿರ್ತಾರೆ. ಇಲ್ಲ ಆ ಥರದ ಬ್ಯುಸಿ ಸಂದರ್ಭಗಳು ನಿರ್ಮಾಣ ಮಾಡ್ತಾರೆ. ಮೊದಲು ಕೊಡೋದು, ನೋಡು ನೀನು ಆ ವ್ಯವಹಾರ ಮಾಡು ಲಕ್ಷ ಲಾಭ ಅತ್ತೆ, ಆ ನೀನು ಈ ಕೃಷಿ ಮಾಡು ಇದು ಲಾಭ ಅತ್ತೆ, ಹಾ ನೀನ್ ಸ್ನೇಹಿತರ ಜೊತೆ ಅವ್ರ ಜೊತೆ ಸೇರ್ಕೋ ಅದನ್ನ ಅಷ್ಟಷ್ಟು ಹಣ ಕೊಟ್ಟು ಹಂಗಾಗುತ್ತೆ, ಏನೋ ಈ ಒಂದು ಪ್ರೀತಿ ಮಾಡು ಅಲ್ವಾ, ಯಾವ ಯಾವ್ದೋ ಒಂದು ಊರಿಗೆ ಹೋಗು ಅಥವಾ ಅಲ್ಲಿ ಸೇರ್ಕೋ, ಅಲ್ಲಿ ಅಷ್ಟು ದುಡ್ಡು ಸಂಪಾದನೆ, ಏನಾದ್ರೂ ಒಂದು ಒಳ್ಳೇದು ಅನ್ನೋ ವಿಧಾನದಲ್ಲಿ ಪ್ರಥಮ ಹಂತದಲ್ಲೇ ಒಂದು ಐದು ಪ್ರತಿಶತ ಲಾಭನೇ. ಸ್ನೇಹಿತರು ಬಂದ್ರು ಅಯ್ಯೋ ಅಯ್ಯೋ ಅಣ್ಣ ತಮ್ಮಂದರಿಗಿಂತ ಅಷ್ಟು ಹಿತವಾಗಿ ಮಾತಾಡ್ತಾರೆ. ಯಾಕೆ ಅವ್ರ ಒಳಗಡೆ ಇರ್ತಾರೆ, ಈ ಕುಡ್ದಾಗ ಆಡ್ತಾರಲ್ಲ ಅಂತವ್ರು ಆತ್ಮಗಳು. ಆ ರೀತಿಯಾದಂಥ ಬಾಂಧವ್ಯ ನೋಡಿದ್ರೆ ಅವರು ಆ ಆ ಒಂದು ಬಾಂಧವ್ಯವನ್ನು ಬಿಟ್ಟು ರಕ್ತ ಸಂಬಂಧವನ್ನು ಮರ್ತಾರೆ, ಗಂಡ ಹೆಂಡತಿನೇ ಮರ್ತ್ಕೋತಾರೆ. ಅಷ್ಟರ ಮಟ್ಟಿಗೆ ಹಿತವನ್ನು ಕೊಡ್ತಾವೆ, ಯಾಕೆಂದ್ರೆ ಮುಂದೆ ಮುಳುಸೋದಿರುತ್ತಲ್ಲ ಅದಕ್ಕೋಸ್ಕರ. ಹಾಗಾಗಿ ಅಂತ ಹಲವು ವಿಭಾಗಗಳಲ್ಲಿ ತೊಡಗಿಸಿ ಏನ್ ಮಾಡ್ತವೆ, ನಂತರದಲ್ಲಿ ಹಂತ ಹಂತದಲ್ಲಿ ಮನುಷ್ಯ ಇನ್ವೆಸ್ಟ್ ಮಾಡ್ದ, ಹಣ ವಿನಿಯೋಗ ಮಾಡ್ದ, ಅಥವಾ ಕೃಷಿ ಮಾಡ್ಲಿಕ್ಕೆ ಹೋದ, ವ್ಯವಹಾರ ಮಾಡ್ಲಿಕ್ಕೆ ಹೋದ, ವೃತ್ತಿ ಮಾಡ್ಲಿಕ್ಕೆ ಇನ್ನೊಂದು ಯಾವ್ದೋ ಒಂದ್ ಜಾಗಕ್ಕೆ ಹೋದ, ಅಲ್ಲಿ ಜನಗಳನ್ನ ಸಿಕ್ಸು, ಯಾರು ದುಷ್ಟ ಜನರನ್ನ ಸಂಪರ್ಕ ಕೊಟ್ರು ಅಲ್ಲಿಂದ ಬರ್ತೀನಿ ಅಂದ್ರೆ ಬರಕ್ಕಾಗಲ್ಲ, ವ್ಯವಹಾರವನ್ನು ಬಿಟ್ಟು ಬರ್ಲಿಕ್ಕಾಗೋದಿಲ್ಲ, ಹಣ ವಸ್ತು ಒಡವೆ ಮನೆ ಜಮೀನು ಇತ್ಯಾದಿ ಎಲ್ಲವನ್ನು ಕೂಡ ಅಡ್ಬಿಟ್ಟಿರ್ತಾರೆ. ಆ ಸಂದರ್ಭದಲ್ಲಿ ಅದನ್ನ ಬಿಟ್ಟು ಬರೋಕ್ಕಾಗೋದಿಲ್ಲ, ಸಮಸ್ಯೆ ಸಿಲ್ಕೊಂಡ. ಮೊದಲು ಹೋದಾಗ ಏನು ಸಿಹಿ ತಿಂಡಿ, ಏನೋ ಒಂದ್ ಸ್ವಲ್ಪ ಅಲ್ಲೆಲ್ಲ ಹೋಗಿ ಬಲೆಗೆ ಹೋಗಿ ಸಿಗಾಕೊಳ್ಳಿ ಅಂತ. ನಂತರದಲ್ಲಿ ಹತ್ತಾರು ವಿಭಾಗಗಳಲ್ಲಿ ಮನುಷ್ಯ ಸಿಕ್ಕಾಕೊಂಡ ಅಂತ ಇಟ್ಕೊಳ್ಳಿ. ಆಗ ಶುರು ಶರೀರದಲ್ಲಿ ಒಂದೊಂದೇ ರೋಗ ರುಜಿನಿ, ಮಾನಸಿಕ ಸಮಸ್ಯೆಗಳು, ಒತ್ತಡಗಳು, ಗಲಾಟೆ ಘರ್ಷಣೆಗಳು, ಸ್ಟೇಷನ್ ಕೋರ್ಟು ಕಚೇರಿ, ಹಾಗೆ ಹಣಕಾಸಿನಲ್ಲಿ ನಷ್ಟ, ಕೃಷಿ ಮಾಡ್ತಾ ಇದ್ರೆ ನಷ್ಟ, ವ್ಯವಹಾರ ಮಾಡ್ತಿದ್ರೆ ನಷ್ಟ, ಎಲ್ಲಾದ್ರೂ ಸಿಗಾಕೊಳ್ಳೋದು, ಯಾವ್ದು ರೀತಿಯಾಗಿ ಹಣಕಾಸಿನಲ್ಲಿ ಸಿಕ್ಕಾಕೊಳ್ಳೋದು, ಕೊಟ್ಟೋರು ಕೊಡೋದಿಲ್ಲ, ಕೊಡ್ತಾರೆ ಅಂತ ಕೊಟ್ಟಿದ್ದೆ ಅನ್ಕೊಳ್ಳೋದು, ಈ ತರ ಏನಾದ್ರೂ ಬೇಕಾದ್ರೆ ನೀವು ಪ್ರಪಂಚಾದ್ಯಂತ ಎಷ್ಟೆಷ್ಟು ಮನುಷ್ಯನಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳಿದಾವೆ ಅವೆಲ್ಲಾನು ತಗೊಳ್ಬೇಕಾದ್ರೆ ಆ ಥರದ್ದು ಯಾವುದೇ ವಿಧಾನದಲ್ಲಾಗ್ಲಿ ಯಾರಿಗೆ ಏನೇನ್ ಸಮಸ್ಯೆಗಳಾಗ್ತಾ ಇರತ್ತೆ ಅದನ್ನೆಲ್ಲ ತಗೊಳ್ಳಿ. ಮೊದಲೆಲ್ಲ ಚೆನ್ನಾಗಿತ್ತು, ಈಗ ಹಿಂಗಾಗ್ತಾ ಇದೆ, ಏನಾಗಿದೆ ಅಂತ ಪ್ರಶ್ನೆ. ಇದೆಲ್ಲ ಇದೇ ಕಾರಣಕ್ಕೆ ಆಗ್ತಾ ಇರುತ್ತೆ. ಅವಿಲ್ಲದೆ ತೊಂದರೆ ಕೊಡೋವಿಲ್ಲದೆ ಯಾವುದೇ ಕಾರಣಕ್ಕಾಗೋದಿಲ್ಲ. ಮನುಷ್ಯನಿಗೆ ಅವನು ನೋಡ್ಕೋಬೇಕು, ನನ್ನ ಯೋಗದಲ್ಲಿ ಇದೆಯೋ ಇಲ್ವೋ, ಇಂಥ ಸಂದರ್ಭದಲ್ಲಿ ದೋಷ ಇದೆಯೋ, ದೋಷ ಇದ್ದಂಥ ಪಕ್ಷದಲ್ಲಿ ಮುಳುಗಡೆಗೆ ಮೊದಲನೇ ತಿಂಡಿ ಸಿಹಿ ತಿಂಡಿ. ಸಿಹಿಯಲ್ಲೇ ರೋಗಗಳು ಬರೋದು, ಕಹಿಯಲ್ಲಿ ಬರೋದಿಲ್ಲ, ಬೇವು ತಿಂದ್ರು ಬರೋದಿಲ್ಲ. ಹಾಗಾಗಿ ಖಾರ ತಿಂದ್ರೂ ಕೂಡ ಜಾಸ್ತಿ ರೋಗಗಳು ಬರೋದಿಲ್ಲ. ಅದಕ್ಕೆ ತಿಳಿದವ್ರು ಹೇಳ್ತಾರೆ ಮಕ್ಳಿಗೆ ಬರೀ ಸಿಹಿಯನ್ನೇ ತಿನ್ನಿಸ್ಬೇಡಿ, ಖಾರ ಸ್ವಲ್ಪ ತಿನ್ಸಿ, ಸ್ಟ್ರಾಂಗ್ ಆಗ್ತಾರೆ, ರೋಗ ಬರೋದಿಲ್ಲ ಅಂತ ಹೇಳ್ತಾರೆ. ಅವ್ರಿಗೆ ಗೊತ್ತಿರೋದು ಕೇಳ್ತಾರೆ. ಹಾಗಾಗಿ ಯಾವುದು ಹಿತ ಅಂತ ಮನುಷ್ಯ ಹೋಗ್ತಾನೆ ಅದ್ರಲ್ಲಿ ಹಲವು ವಿಭಾಗಗಳು ತೊಡ್ಕೊಂಡಾಗ ಏನಾಗುತ್ತೆ, ಜವಾಬ್ದಾರಿಗಳು ಕಡ್ಡಾಯವಾಗಿ ಮಾಡ್ಲೇಬೇಕಾಗುತ್ತೆ. ಇಲ್ಲ ಜಮೀನು ಮನೆ ಆಸ್ತಿ ಪಾಸ್ತಿ ತಗೊಂಡು ಹೋಗಿ ಅಡವಿಟ್ಟು ಏನಾದ್ರೂ ಒಂದು ವ್ಯವಹಾರಕ್ಕೆ ಹಾಕಿದ್ರೆ ಅಲ್ಲಿ ವ್ಯವಹಾರದಿಂದ ಹಣ ವಾಪಸ್ ತರ್ಬೇಕಲ್ವ, ಇಲ್ಲಾಂದ್ರೆ ಮನೆಯವ್ರು ಬಿಡ್ತಾರೆ, ಹೆಂಡತಿ ಬಿಡ್ತಾಳೆ, ಗಂಡ ಬಿಡ್ತಾನ, ಅಥವಾ ಅಣ್ಣ ತಮ್ಮಂದಿರು ಅಕ್ಕ ತಂಗಿರ್ ಬಿಡ್ತಾರೆ, ಸಂಬಂಧಿಕರು ಬಿಡ್ತಾರೆ, ಆಡ್ಕೋತಾರಲ್ಲ, ಬಿಡ್ದೋದ್ರು ಆಡ್ಕೋತಾರೆ, ಆಗ್ಬೇಕು ಅವನಿಗಂಗೆ, ಆಗ್ಬೇಕು ಅವಳಿಗಂಗೆ ಅಂತಾರಲ್ವಾ. ಇದನ್ನಾದ್ರೂ ಕೊಡ್ತಾವ ಮನ್ಸಲ್ಲಿ. ಆಗೇನ್ ಮಾಡ್ತಾನೆ ಮನುಷ್ಯ, ಬೇಕು ಅಂದ್ರೂನು ಬೇಡ ಅಂದ್ರೂನು ಪುಷ್ ಮಾಡ್ಕೊಂಡು ಅವನನ್ನ ಆ ಮನುಷ್ಯನೇ, ಹೆಣ್ಮಕ್ಳು ಗಂಡ್ಮಕ್ಳು ಅವ್ರನ್ನ ಅವ್ರನ್ನೇ ದೂಕಿಸ್ಕೊಂಡು ಹೋಗ್ತಾರೆ. ಆಗೇನ್ ಮಾಡ್ತಾರೆ, ದೇಹದ ಬಗ್ಗೆ ಕಾನ್ಶಿಯಸ್ ಮಾಡ್ಲಿಕ್ಕೆ ಆಗೋದಿಲ್ಲ, ದೇಹದ ಬಗ್ಗೆ ಗಮನ ಹರಿಸ್ಲಿಕ್ಕೆ ಆಗೋದಿಲ್ಲ, ಈ ಜೀವಾತ್ಮಗಳು ಯಾವ ಬಂದು ಸೇರ್ಕೊಂಡಿರ್ತಾವ ನಿಯಂತ್ರಣ ಮಾಡ್ಲಿಕ್ಕೆ ಆಗೋದಿಲ್ಲ, ತೆಗಿಯಕ್ಕಾಗೋದಿಲ್ಲ, ಸಮಯ ಸಿಕ್ಕೋದಿಲ್ಲ, ಅಷ್ಟ್ರೊಳಗಡೆ ಬಲ್ತ್ ಬಿಡ್ತಾವ. ಅಂದ್ರೆ ರಕ್ತದಲ್ಲಿ, ಮಾಂಸದಲ್ಲಿ, ಮಜ್ಜದಲ್ಲಿ ಮೂರ್ ತಿಂಗಳು, ಆರ್ ತಿಂಗಳು, ಒಂದ್ ವರ್ಷ ಅನ್ನೋದ್ರೊಳಗಡೆನೆ ಪೂರ್ಣ ನಿಯಂತ್ರಣಕ್ಕೆ ತಗೋಬಿಡ್ತಾವ. ಒಂದ್ ಆರ್ ತಿಂಗಳನೇ ಹೆಚ್ಚು ಆತ್ಮಗಳು ದೇಹದಲ್ಲಿದ್ರೆ, ಪದೇ ಪದೇ ಆಹಾರದ ಮೂಲಕ ಸೇವನೆ ಮಾಡ್ತಾ ಇದ್ರೆ, ಅಥವಾ ಯಾವ್ದಾದ್ರು ತುಣಿಯೋದ್ರ ಮೂಲಕ ಸ್ಪರ್ಶ ಆಗ್ತಾ ಇದ್ರೆ, ಬಟ್ಟೆಗಳ ಮೂಲಕ ಸ್ಪರ್ಶ ಆಗ್ತಾ ಇದ್ರೆ ಇತ್ಯಾದಿ, ಒಂದು ನೀರು ಎಂಥದೇ ಆಗಿರ್ಬೋದು, ದೇಹಕ್ಕೆ ಸೇರ್ತಾ ಇದೆ, ದೇಹಕ್ಕೆ ಸ್ಪರ್ಶ ಆಗ್ತಾ ಇದೆ, ದೇಹಕ್ಕೆ ಸೇರ್ತಾ ಇದೆ ಆಹಾರದ ಮೂಲಕ, ದೇಹಕ್ಕೆ ಸ್ಪರ್ಶ ಆಗ್ತಾ ಇದೆ. ಹೇಗೋ ಬಟ್ಟೆ, ಈಗ ನಿಮ್ಗೆ ಗೊತ್ತಿರೋಲ್ಲ ಎಂತೆಂಥ ಜಾಗದಲ್ಲಿ ಅವ್ರು ಇಲ್ಲಿ ಬಂದು ಕೂರ್ತಾರೆ ಅಂತಂದ್ರೆ ಆ ಜಾಗದಲ್ಲಿ ತಗೋಗಿ ಇಟ್ಟಿರ್ತಾರೆ, ಏನಾದ್ರು ಬಟ್ಟೆಗಳನ್ನ ಇಟ್ಟಿರ್ತಾರೆ, ಯಾವ್ದಾದ್ರು ವಸ್ತುಗಳನ್ನ ಇಟ್ಟಿರ್ತಾರೆ, ಗೊತ್ತೇ ಆಗೋದಿಲ್ಲ. ಅದ್ರ ಮೇಲೆ ತೆಳು ಬಟ್ಟೆ ಹಾಸಿರ್ ನಿಮ್ಗೆ ಹೇಗೆ ಕಾರ್ಯ ಮಾಡ್ತಾರೆ. ಯಾವ್ದಾದ್ರು ನೀವು ಆಸ್ಪತ್ರೆಗೆ ಅಂತ ಆಸ್ಪತ್ರೆಗಳಿಗೆ ನೀವು ಹೋಗ್ತಾ ಇರ್ತೀರಾ, ಅಥವಾ ಯಾವ್ದಾದ್ರು ಒಂದು ಆಫೀಸ್ಗಳಿಗೆ ನೀವು ಹೋಗ್ತಾ ಇರ್ತೀರಾ, ಅಥವಾ ಯಾವ್ದೊಂದು ಕೆಲಸ ನಿಮಿತ್ತ ವಿಚಾರಕ್ಕೆ ಹೋಗ್ತಾ ಇದ್ದೀರಾ, ಅಂಗಡಿಗೆ ಹೋಗ್ತಾ ಇದ್ದೀರಾ, ಅಲ್ಲೇ ಇಟ್ಟಿರ್ತಾರೆ. ಬೇಕರಿಗೆ ಹೋಗ್ತಾ ಇರ್ತಾರೆ, ಅಲ್ಲೇ ಹಾಲ್ ತರಕ್ ಹೋಗ್ತಾರೆ, ಅಲ್ಲೇ ಇಟ್ಟಿರ್ತಾರೆ. ಆಗಿರ್ತಾ ಅವ್ರಿಗೆ ಗೊತ್ತಿಲ್ಲದೆ ಕೂತ್ಕೊಂಡ್ರು ಮಾಡಿದ್ರೆ ಒಂದು ಸ್ಪರ್ಶ ಆದ್ರೂ ಸಾಕು. ಹೀಗೆ ಇದು ಇದೊಂದು ಸ್ಕ್ರೀನ್ ಇದೆ, ಹಿಂಗ್ ಸ್ಪರ್ಶ ಆದ್ರೂ ಸಾಕು. ಆ ರೀತಿ ಆದಾಗ ಮನುಷ್ಯನಿಗೆ ಏನೇನಾಗ್ಬೋದು ಅಲ್ವಾ? ಇಲ್ಲಿ ವಿಷಯಕ್ಕೆ ಬರೋದಾದ್ರೆ, ಯಾವಾಗ ಈ ರೀತಿಯಾಗಿ ಪದೇ ಪದೇ ಆಗಿರ್ತಂಥ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ಮನುಷ್ಯನಿಗೆ ಕಾನ್ಶಿಯಸ್ ಅದ್ರ ಆ ಮನುಷ್ಯನ ಕಡೆನೆ ಕೊಡ್ಲಿಕ್ಕೆ ಇರೋದಿಲ್ಲ. ಅಷ್ಟ್ರ ಮಟ್ಟಿಗೆ ನಿಯಂತ್ರಣ ಸಾಧಿಸಿದಾಗ ಏನಾಗುತ್ತೆ, ಎಚ್ಚರ ಇರೋದಿಲ್ಲ. ಆದ್ರೂ ಕೂಡ ಇಷ್ಟೆಲ್ಲಾ ಸಮಸ್ಯೆಗಳು ಆ ಮನುಷ್ಯನಿಗೆ ಉದ್ಭವ ಆಗಿದೆ. ಆ ಮನುಷ್ಯ ತನ್ನನ್ನ ತಾನು ನೋಡ್ಕೊಳ್ತಕ್ಕಂಥ ವ್ಯವಧಾನದ ಸಮಾಧಾನದ ಸ್ಥಿತಿಯಲ್ಲೇ ಇರೋದಿಲ್ಲ. ಹಲವಾರು ರೀತಿಯಾದಂಥ ಕಷ್ಟಕಾರ್ಪಣ್ಯಗಳಿಗೆ ಮನುಷ್ಯ ಒಳಗಾಗಿರ್ತಾರೆ, ಆ ಒಳಗಾಗಿರ್ತಾನೆ ಅಥವಾ ಒಳಗಾಗಿರ್ತಾಳೆ, ಒಳಗ ಕುಟುಂಬ ಒಳಗಾಗಿರುತ್ತೆ, ಸ್ನೇಹಿತರು ಒಳಗಾಗಿರ್ತಾರೆ, ಸಂಬಂಧಿಕರು ಒಳಗಾಗಿರ್ತಾರೆ. ಆದ್ರೆ ಯಾವ ಸಂದರ್ಭದಲ್ಲಿ, ಎಂತಹ ಸಂದರ್ಭದಲ್ಲಿ ಆ ಕುಟುಂಬದ ಆ ಆ ಒಂದು ಜೀವದ ಒಳ್ಳೆ ಗುಣ ಅಥವಾ ಒಳ್ಳೆ ಸ್ವಭಾವ ಅಥವಾ ಆ ರಕ್ತ ಸಂಬಂಧ ಅಥವಾ ಆ ಒಂದು ಬಾಂಧವ್ಯ, ಆ ಒಂದು ಕುಟುಂಬದ ಅಕ್ಕರೆ ಅಥವಾ ಪ್ರೀತಿ ಅಂತ ನಾವೇನ್ ಹೇಳ್ತೇವೆ ಅದು ಲಭ್ಯ ಆಗುತ್ತೆ, ಮನುಷ್ಯನಿಗೆ ಎಚ್ಚರ ಆಗುತ್ತೆ. ತನ್ನ ಬಗ್ಗೆನೇ ತಾನೇ ಎಚ್ಚರ ಮಾಡ್ಕೊಂಡಿರೋದಿಲ್ಲ ಜೀವ, ಆದ್ರೆ ಆ ಒಂದು ಸಿಚುವೇಶನ್ ಅಲ್ಲಿ ಎಚ್ಚರ ಆಗುತ್ತೆ. ಯಾವಾಗ ಅಂತ ಕಾರ್ಯವನ್ನು ಮಾಡುತ್ತೆ ನಿಮ್ಗೆ ನೆನಪಿರಲಿ. ಯಾರದೇ ಯಾವುದೇ ಸಂದರ್ಭದಲ್ಲಿ ನೀವು ನೋಡ್ತಾ ಇರ್ತೀರ, ಹಲವು ವರ್ಷದಿಂದ ಒಬ್ರಿಗೊಬ್ರು ಮಾತಾಡ್ತಾ ಇರಲ್ಲ. ಹಲವು ವರ್ಷದಿಂದ ಒಂದು ಕುಟುಂಬವನ್ನು ಕಂಡ್ರೆ ಒಂದು ಕುಟುಂಬಕ್ಕಾಗೋದಿಲ್ಲ. ದೊಡ್ಡಪ್ಪ, ಚಿಕ್ಕಪ್ಪ, ಮಾವ, ಅತ್ತೆ ಸಂಬಂಧ, ಅಣ್ಣ, ತಂಗಿ ಆ ಇತ್ಯಾದಿ ವಾರ್ಗಿತಿರು ಅಂತ ಹೇಳ್ತಿರೋ, ಅಥವಾ ನೀವು ಯಾವ್ಯಾವ್ದಾರು ಒಂದೊಂದು ಸಂಬಂಧಗಳನ್ನ ಹೇಳ್ತೀರೋ, ಕೊಡೋರು ತರೋರು ಏನ್ ಯಾವ್ದಾದ್ರು ಒಂದ್ ಮನೆಗಳ ವರ್ಷಾಂತರದಿಂದ ಆಗ್ತಾ ಇರಲ್ಲ. ಆದ್ರೆ ನಿಜ ಸಂಬಂಧಗಳು ಒಂದು ಕುಟುಂಬದಿಂದ ಮೂಲದಿಂದ ಬಂದಿರ್ತಾರೆ. ಅಂತ ಸಂದರ್ಭಗಳಲ್ಲಿ ಯಾವಾಗ ಎಚ್ಚೆತ್ ಎಚ್ಚೆತ್ಕೊಳ್ತಾವೆ ಅಂದ್ರೆ, ಯಾವಾಗ ಒಂದು ಜೀವಕ್ಕೆ ನಿಜ ಬಾಧೆ ಆಗ್ತಾ ಇರುತ್ತೆ. ಅಂತ ಸಂದರ್ಭದಲ್ಲಿ ಆ ಜೀವ ತನ್ನನ್ನ ತಾನು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕಾಗೋದಿಲ್ಲ ಅಂತ ಇಟ್ಕೊಳ್ಳಿ. ಅಂತ ಸಂದರ್ಭದಲ್ಲಿ ಇನ್ನೊಂದು ಅನ್ಯ ಜೀವ ಇದ್ದಂಥ ಪಕ್ಷದಲ್ಲಿ ಎಲ್ಲಾ ತನ್ನ ಶಕ್ತಿಯೆಲ್ಲವನ್ನು ಕೂಡ ವಿನಿಯೋಗಿಸಿ ಎಚ್ಚರವಾಗುತ್ತೆ. ಎಲ್ಲ ಸಂದರ್ಭದಲ್ಲಿ ಹಂಗ್ ವಿನಿಯೋಗಿಸೋಕ್ ಹೋದ್ರೆ ಶಕ್ತಿ ಸಾಕಾಗೋದಿಲ್ಲ ಆತ್ಮಕ್ಕೆ. ಆದ್ರೆ ಅಂತ ಸಂದರ್ಭಗಳಲ್ಲಿ ಅದರ ನಿಜ ಶಕ್ತಿ, ಮಕ್ಕಳು ಹುಟ್ಟಂತ ಸಂದರ್ಭದಲ್ಲಿ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರು ಹೇಗ್ ಬಾಂಧವ್ಯದಿಂದ ಇರ್ತಾರೆ, ಆ ಒಂದು ಸ್ಥಿತಿಯನ್ನ ಎಲ್ಲ ಶಕ್ತಿ ಎಲ್ಲವನ್ನು ಕೂಡ ಒಟ್ಟುಗೂಡಿಸಿ ಎಚ್ಚರ ಆಗತ್ತೆ. ಆ ಸಂದರ್ಭದಲ್ಲಿ ವಶೀಕರಣ ಕ್ರಿಯೆ ಆ ಜೀವವನ್ನು ನಿಯಂತ್ರಣ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಎಷ್ಟೆಷ್ಟೋ ವರ್ಷಗಳಾಗಿರ್ತಾರೆ. ಅಂತ ಸಂದರ್ಭದಲ್ಲಿ ಒಂದು ಕಷ್ಟ ಅಂತ ಅಂದಾಗ ಆಗ್ತಾರೆ, ನೋಡು ಹಾಗೆಲ್ಲ ಹಿಂಗಿದ್ರಂತೆ, ಈಗ ಹಿಂಗ್ ಮಾಡಿದ್ನಂತೆ, ಹಿಂಗ್ ಮಾಡಿದ್ಲಂತೆ, ಹಿಂಗ್ ಮಾಡಿದ್ರಂತೆ ಅವ್ರ ಮನೇಲಿ ಅಂತ ಹೇಳ್ತಾ ಇರ್ತಾರೆ. ಇದೆಲ್ಲ ಅದೇ ಕಾರಣಕ್ಕೋಸ್ಕರ. ಯಾಕೆಂದ್ರೆ ಯಾವಾಗ ನಿಜ ಜೀವ ಎಂತಕ್ಕಂಥದ್ದಿರುತ್ತೆ ಅದು ತನ್ನಗೋಸ್ಕರ ತನ್ನ ಶಕ್ತಿಯನ್ನು ವಿನಿಯೋಗ ವಿನಿಯೋಗಿಸಲು ಕೂಡ ಸಾಮರ್ಥ್ಯದಿಂದ ಇರೋದಿಲ್ಲ. ಅದರಿಂದಾಗಿ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಹುಟ್ಟಿರ್ತಕ್ಕಂಥವ್ರಾಗಿರ್ಬೋದು, ಕುಟುಂಬ ವರ್ಗದಾಗಿರ್ಬೋದು, ಪತಿ ಪತ್ನಿ ಆಗಿರ್ಬೋದು, ಅಥವಾ ಅಣ್ಣ ತಮ್ಮಂದಿರಾಗಿರ್ಬೋದು, ಅಕ್ಕ ತಂಗಿಯರಾಗಿರ್ಬೋದು, ಯಾವುದೇ ಒಂದು ಸ್ನೇಹಿತರಾಗಿರ್ಬೋದು, ನಿಜ ಸ್ನೇಹಿತರಾಗಿದ್ದರೆ, ನಟನೆ ಸ್ನೇಹಿತರಲ್ಲ. ಅಂತಹ ಸಂದರ್ಭದಲ್ಲಿ ಯಾವಾಗ ಅಂತ ಕಷ್ಟದಲ್ಲಿ ಅಥವಾ ಅಂತಹ ಒಂದು ಸ್ಥಿತಿಯಲ್ಲಿ ಜೀವಗಳು ಎಚ್ಚರ ಆಗ್ತಾವೆ, ಅದನ್ನ ಗಮನಿಸಿ. ಅದು ನಿಜ ಆತ್ಮ, ನಿಜ ಜೀವ ಆ ಒಂದು ಸ್ಥಿತಿಗಳಿಗೆ ಒಳಗಾಗಿರ್ತಾವೆ. ಅದರಿಂದಾಗಿ ಆ ರೀತಿಯಾದಂಥ ದೃಷ್ಟಿಕೋನ ಆಗಿರುತ್ತೆ. ನಿಮ್ಮ ಒಳ್ಳೆಯ ದೃಷ್ಟಿಕೋನಗಳೇನು ಬದಲಾಗಿರ್ತಾವೆ, ಆ ದೃಷ್ಟಿಕೋನಗಳು ಬದಲಾಗ್ತಕ್ಕಂಥದ್ದು ಸರಿಯಲ್ಲ ಅಂತ. ನಿಮ್ಮ ಮೂಲ ಕುಟುಂಬದ ಯಾವ ಒಂದು ಪ್ರೀತಿ, ವಾತ್ಸಲ್ಯ, ಬಾಂಧವ್ಯ ಎಂಬತಕ್ಕಂಥದ್ದಿರುತ್ತೆ, ಅದು ನಿಜ ಸ್ಥಿತಿ ಯಾವಾಗ ಉಪಸ್ಥಿತವಾಗುತ್ತೆ ಜೀವ, ಆ ಜೀವ ಆ ಸಂದರ್ಭಗಳನ್ನ ಗಮನಿಸಿದಂತಹ ಸಂದರ್ಭದಲ್ಲಿ ಏನಾದ್ರು ಜೀವಕ್ಕೆ ಹಾನಿ ಆಗತ್ತೆ, ಏನಾದ್ರು ತೊಂದರೆ ಆಗತ್ತೆ ಅಂತ ಸಂದರ್ಭದಲ್ಲಿ ಇಡೀ ಶಕ್ತಿಯೆಲ್ಲವನ್ನು ಕೂಡ ಸಂಯೋಜಿಸಿ ಜ ಜಾಗೃತ ಆಗ್ಬಿಡ್ತಾ ಆ ಆ ಒಂದು ಜೀವಗಳಲ್ಲಿ ಅಂತ ಭಾವ, ಅಂತ ನಡೆನುಡಿ, ಮಾತು, ಮಾರ್ಗ, ವಿಚಾರ ಎಲ್ಲವೂ ಕೂಡ ಉತ್ಪನ್ನವಾಗುತ್ತೆ. ಬೇಕಾದ್ರೆ ನಿಮ್ಮ ಜೊತೆ ಆ ಥರ ಘಟನೆಗಳು ನಡೆದಿದ್ರೆ ಅವಲೋಕಿಸಿ, ನೀವು ಗಮನಕ್ಕೆ ತನ್ನಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿರ್ತಕ್ಕಂಥದ್ದು ಎರಡು ಜಾತಿ, ಒಂದು ದೇಹ ಜಾತಿ, ಇನ್ನೊಂದು ಆತ್ಮಜಾತಿ. ಹಾಗಾಗಿ ಆತ್ಮಜಾತಿ ದೇಹ ಜಾತಿಗೆ ಬಂದು ಸೇರ್ಕೊಂಡಿದ್ದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಈ ದೇಹ ಜಾತಿ ವಿರೋಧ ಮಾಡ್ತಕ್ಕಂಥ ಸ್ಥಿತಿ ಇರುತ್ತೆ. ಅದನ್ನ ನಿಯಂತ್ರಣ ಮಾಡ್ತಕ್ಕಂಥವ್ರು ದೇಹಗಳಾಗಿರ್ಬೋದು, ಆತ್ಮಗಳೇ ಇರ್ಬೋದು, ಹೇಳಲಿಕ್ಕೆ ಬರೋದಿಲ್ಲ. ಅವರವರ ಹಣೆ ಬರ, ಅವರ ಗ್ರಹಚಾರ ವಶಾತ್, ಅಥವಾ ಅವರು ಯಾವ ಕರ್ಮಫಲ ತಂದಿದ್ದಾರೆ ಅದರ ಮೇಲೆ. ಹಾಗಾಗಿ ಯಾವುದೇ ಒಂದು ಅಂತಹ ತಾಂತ್ರಿಕ ಮಾಂತ್ರಿಕ ಸಂದರ್ಭಗಳು ಎಷ್ಟರ ಮಟ್ಟಿಗೆ ಆಗಿದ್ದಂಥ ಪಕ್ಷದಲ್ಲಿ ಜೀವ ಜಾಗೃತಿ ಆಗುತ್ತೆ. ಅಂತಹ ಆಪತ್ಕಾಲದಲ್ಲಿ, ಅಂತಹ ಸಮಸ್ಯೆಯಲ್ಲಿ ಜೀವಗಳು ಎಚ್ಚರಗೊಳ್ತಾವೆ, ಜಾಗೃತಗೊಳ್ತಾವೆ. ಅನ್ಯ ಸಂದರ್ಭದಲ್ಲಿ ಅಷ್ಟು ಶಕ್ತಿನ ವಿನಿಯೋಗಿಸೋದಿಲ್ಲ, ಅಷ್ಟು ಜಾಗೃತಿಗೆ ಅವಕಾಶ ಕೊಡೋದಿಲ್ಲ. ನೋಡೋಣ, ಒಂದು ನಿರ್ಲಕ್ಷ್ಯ ಇರುತ್ತೆ, ಮತ್ತೊಂದು ನಿರ್ಲಕ್ಷ್ಯದ ಜೊತೆ ಜೊತೆಗೆ ಇನ್ನೊಂದೇನಿರುತ್ತೆ, ಅವಸರ ಅಂತ ಪರಿಸ್ಥಿತಿ ನಿರ್ಮಾಣ ಮಾಡಿರ್ತಾರೆ, ಇಲ್ಲ ವಶಕ್ಕೆ ತಗೊಂಡಿರ್ತಾವೆ. ವಶಕ್ಕೆ ತಗೊಂಡು ಎಚ್ಚರ ಆಗ್ಲಿಕ್ಕೆ ಬಿಡೋದಿಲ್ಲ. ಯಾವ ರೀತಿಯಾದಂಥ ಕಾರ್ಯವನ್ನು ಮಾಡ್ತಾವ ಅಂದ್ರೆ twenty four seven twenty four seven ಅವುಗಳು ಇನ್ನು ಮುಂದಾಲೋಚನೆ, ಇನ್ನೊಂದು ಗಂಟೆ ಮುಂದಕ್ಕೆ ಈಗಲೇ ಐಡಿಯಾಸ್ ವಿಚಾರಗಳನ್ನ ಕೊಟ್ಟಿರ್ತಾರೆ. ನಾಳೆದಕ್ಕೆ, ಇನ್ನೊಂದು ವಾರದಕ್ಕೆ, ಒಂದು ತಿಂಗಳದಕ್ಕೆ, ಒಂದು ವರ್ಷದಕ್ಕೆ ಈಗಲೇ ಪ್ರಿಪರೇಷನ್ ಮಾಡಿರ್ತಾರೆ. ಅದರಿಂದಾಗಿ ಮನುಷ್ಯ ಎಚ್ಚರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ಒಂದು ಕುಟುಂಬ ವರ್ಗದ ಸಹಕಾರ ಆಗಿರ್ಬೋದು, ಸ್ನೇಹಿತ ವರ್ಗದ ಸಹಕಾರ ಆಗಿರ್ಬೋದು, ಸಮಾಜ ವರ್ಗದ ಸಹಕಾರ ಆಗಿರ್ಬೋದು, ಎಚ್ಚೆತ್ತುಕೊಂಡಿದ್ದಂತಹ ಪಕ್ಷದಲ್ಲಿ ದೈವಿಕ ಆಚರಣೆಗಳನ್ನ ಬಲವಾಗಿ ಮಾಡ್ತಾ ಇದ್ರೆ, ಮನೆಯಲ್ಲಿ ಇಷ್ಟ ದೈವ ಮನೆ ದೈವ, ಊರಲ್ಲಿ ಹಾಗೆ ಗ್ರಾಮ ದೇವತೆ, ಹಾಗೆ ದೈವ ರಕ್ಷಕರು ಅಂತ ಏನ್ ಕರೀತಾರೆ, ಆ ವ್ಯಾಪ್ತಿಗೆ ರಕ್ಷಕರು ಯಾರಿರ್ತಾರೆ, ಸ್ಥಾನ ದೇವತೆ ಗ್ರಾಮದಲ್ಲಾಗಿರ್ಬೋದು, ನಗರದಲ್ಲಾಗಿರ್ಬೋದು, ಪಟ್ಟಣ ಪ್ರದೇಶಗಳಲ್ಲಾಗಿರ್ಬೋದು. ಹಾಗಾಗಿ ಮೊದಲೇ ಏನು ಎಲ್ಲ ನಗರಗಳೇನು ಹುಟ್ಟಿರ್ಲಿಲ್ಲ, ಇದಕ್ಕೆ ಹೆಸರು ಬೆಳವಣಿಗೆ ಆಗಿರೋದಕ್ಕೆ ಅದು ಅದರಿಂದ ಮೊದಲೆಲ್ಲ ಜನ ಇದ್ದಂಥ ಜಾಗ ಈಗಲೂ ಜನ ಇರೋಂಥ ಜಾಗನೇ. ಹಾಗೆ ಟೌನು, ನಗರ ಪ್ರದೇಶ, ಹಳ್ಳಿ ಈ ಥರ ಏನು ಪ್ರಶ್ನೆ ಬರೋದಿಲ್ಲ ಅದರಲ್ಲಿ. ಜನ ಇರ್ತಕ್ಕಂಥ ಜಾಗ, ಆ ಜಾಗದಲ್ಲಿ ವಿಶೇಷವಾಗಿ ಎಲ್ಲಿ ಅವರ ಇಷ್ಟ ದೈವ, ಮನೆ ದೈವ, ಕುಲದೈವದ ಪೂಜೆ ನಡೆಯುತ್ತೆ, ಹಾಗೆ ಪಿತೃಗಳ ಸ್ಮರಣೆ ಆಗುತ್ತೆ, ಪಿತೃಗಳಿಗೆ ಆಚರಣೆ ಆಗುತ್ತೆ, ಹಾಗೆ ಗ್ರಾಮದ ದೈವಶಕ್ತಿಗಳ ಪೂಜೆ ಆಗುತ್ತೆ, ಹಾಗೆ ಈಗ ನಾನು ಹೇಳಿದ ಸ್ಥಾನ ದೇವತೆಯ ಪೂಜೆ ಆಗುತ್ತೆ. ಅದರ ಜೊತೆ ಜೊತೆಗೆ ಉತ್ಸವಾದಿಗಳು ಹಲವು ಗ್ರಾಮಗಳು ಸೇರ್ಕೊಂಡು ಮಾಡ್ಬೋದು, ಅಥವಾ ದೈವಶಕ್ತಿಗೆ ಸಂಬಂಧಪಟ್ಟಂತೆ ಉತ್ಸವಾದಿಗಳು ಎಲ್ಲಿ ನಡೀತಾವೆ ಆಗ ಅಲ್ಲಿನ ಜನರೇ ಅಲ್ಲೇ ಅವರೇ ಉಳ್ಕೊಳ್ಳೋದು. ಅದನ್ನು ಬಿಟ್ಟು ನಮ್ದು ಆಚರಣೆ ಇಲ್ಲ ಹಾಗೆ ಹೀಗೆ ಈ ರೀತಿಯಾದಂಥ ಕಾರ್ಯಾವಳಿಗಳನ್ನ ನಡೀತಿರ್ತಕ್ಕಂಥವ್ರು ಕಣ್ಣಿಗೆ ಕಾಣದ ಆತ್ಮಗಳನ್ನ ನಿಯಂತ್ರಿಸಲಿಕ್ಕೆ ಹಂಡ್ರೆಡ್ ಪರ್ಸೆಂಟ್ ಸಾಧ್ಯ ಇಲ್ಲ. ದೈವಶಕ್ತಿಗಳ ಬಲ ಇಲ್ಲದೆ ಈ ಜೀವ ಆ ದೇಹದಲ್ಲಿ ಪಂಚತತ್ವದಲ್ಲಿ ಬಂದಿಯಾಗಿರುತ್ತೆ. ಇದು ಮುಕ್ತವಾಗಿ ಆಚೆ ಹೋಗಿ ಹೋರಾ ಹೊಡೆದಾಡ್ಲಿಕ್ಕಾಗೋದಿಲ್ಲ, ಹೋರಾಡ್ಲಿಕ್ಕಾಗೋದಿಲ್ಲ. ಮತ್ತೆ ಯಥಾಪ್ರಕಾರವಾಗಿ ಬಂದು ದೇಹಕ್ಕೆ ಸೇರ್ಕೊಂಡು ಈ ದೇಹವನ್ನ ನಂದು ಅಂತ ನಿಯಂತ್ರಣ ಮಾಡ್ಕೊಳ್ಳಿಕ್ಕೆ, ಕಾಪಾಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ ದೇಹದಲ್ಲೇ ಇರುವ ಕಾರಣದಿಂದ. ಆಗೇನಾಗುತ್ತೆ, ಈಗ ದೇಹದಲ್ಲಿ ಯಾವ್ದು ಬಾಧೆ ಇರುತ್ತೆ ಅವ್ರನ್ನ ನೋಡಿ ಹಿಂಗ ಅನ್ಕೋತಾರೆ, ಹಿಂಗ ಅನ್ಕೋತಾರೆ, ಹಿಂಗ್ ಕೆರ್ಕೋತಾರೆ. ಯಾಕೆ ಅಂದ್ರೆ ಅದು ಜೀವ ಬಂದಿಯಾಗಿದೆ. ಹೊರಗಡೆ ಇರ್ತಕ್ಕಂಥವ್ರು ಆತ್ಮಗಳೇನ್ ಮಾಡ್ತವೆ, ಬಾಧೆ ಕೊಡ್ತಾ ಇರ್ತಾವೆ. ಅವು ಪಟ್ಟಂತ ಆ ಕಡೆ ಹಾರ್ತಾ ಈ ಕಡೆ ಹೋಗ್ತಾ ಮಾಡ್ತಾ, ಆ ದೇಹದಲ್ಲಿ ಬಂದಿಯಾಗಿರ್ತಕ್ಕಂಥ ಜೀವ ದೇಹ ಇರುವ ಕಾರಣದಿಂದ ಏನಾಗಿರುತ್ತೆ ಅಂತ ಸಮಸ್ಯೆಗಳು. ಅದಕ್ಕೋಸ್ಕರ ಯಾವಾಗ ಜೀವಾತ್ಮಗಳು ಅಂತ ಸ್ಥಿತಿನಲ್ಲಿ ಎಚ್ಚರಗೊಳ್ತಾವೆ, ಅದನ್ನು ನೀವು ಅವಶ್ಯವಾದಂಥ ಸಂದರ್ಭಗಳನ್ನ ಗಮನಿಸಿ ಮತ್ತು ನಿಜ ಸ್ಥಿತಿಯನ್ನ ಅರಿತು ಇದಕ್ಕೆ ಪರಿಹಾರ ಏನು. ಹಾಗಾದ್ರೆ ಇಂಥ ತಾಂತ್ರಿಕ ಮಾಂತ್ರಿಕ ಯಾವುದೇ ಕಾರ್ಯಗಳು ಕೂಡ ನಿಮಗೆ ಹೆಚ್ಚು ಬಾಧೆಯನ್ನು ಕೊಡಬಾರ್ದಂದ್ರೆ ಅವಶ್ಯವಾಗಿ ಕುಟುಂಬದಲ್ಲಿ ಇರ್ತಕ್ಕಂಥವ್ರು ಒಬ್ಬರು ದೈವದ ಆಚರಣೆ ಮಾಡಿದ್ರೆ ಸಾಕಾಗೋದಿಲ್ಲ. ಎಲ್ಲರೂ ಕೂಡ ದೈವದಲ್ಲಿ ಶರಣಾಗಿ ಆಚರಣೆಯನ್ನ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡ್ಬೇಕು. ಯಾರು ಮಾಡೋದಿಲ್ಲ ಅವ್ರನ್ನ ಬೇಕಾದ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ತಗೊಂಡೋಗಿ ಎಲ್ಲಾದ್ರೂ ನಿಲ್ಸಿ ಗಮನಿಸಿ. ಸಾಮಾನ್ಯ ಜನರಂತೂ ಅಲ್ಲವೇ ಅಲ್ಲ, ಬದಲಿಗೆ ಯಾವ್ದಾದ್ರು ಎನರ್ಜಿಗಳಿಂದ ಯುಕ್ತವಾಗಿರ್ತಕ್ಕಂಥದ್ದು ವ್ಯಸನಿಗಳು, ಯಾವುದೇ ರೀತಿ ವ್ಯಸನಿಯಾಗಿರ್ಬೋದು. ಅವ್ರು ಡ್ರಿಂಕ್ಸ್ ಮಾಡೋದಿಲ್ಲ, ಕಾರ್ಡ್ಸ್ ಆಡ್ತಾರೆ ಶಾಕ್ಗೋಸ್ಕರ, ವ್ಯಸನಿ. ಅವ್ರು ಕಾರ್ಡ್ಸ್ ಆಡೋದಿಲ್ಲ, ಡ್ರಿಂಕ್ಸ್ ಮಾಡ್ತಾರೆ, ವ್ಯಸನಿ. ಮನೆ ಆಹಾರ ರುಚಿಸೋದಿಲ್ಲ, ಹೊರಗಡೆ ಆಹಾರ ರುಚಿಸುತ್ತೆ, ವ್ಯಸನಿ. ಹೆಣ್ಮಕ್ಳಾದ್ರೂ ಗಂಡ್ಮಕ್ಳಾದ್ರು. ಯಾವುದು ಆಚಾರ ಸಂಹಿತೆ ಅನ್ಕೊಳ್ಳಿ ನಿಮ್ ನೀವು, ಯಾವುದು ಆಚಾರ, ಆ ಆಚಾರ ಅನಾಚಾರವಾಗ್ತಕ್ಕಂಥ ಯಾವ ಕಾರ್ಯಗಳನ್ನು ಮಾಡ್ತಾರೆ ಯಾರಾದ್ರೂ ಕೂಡ, ಅದು ದೇಹಕ್ಕೆ ಶುಚಿಯನ್ನ ತರುವುದಿಲ್ಲ, ರುಚಿಯನ್ನ ತರುವುದಿಲ್ಲ, ಅನುಕೂಲವನ್ನ ನೀಡೋದಿಲ್ಲ, ಬುದ್ಧಿಗೆ ಶುದ್ಧತೆಯನ್ನ ಕೊಡೋದಿಲ್ಲ, ಶಕ್ತಿಯನ್ನ ಕೊಡೋದಿಲ್ಲ, ಒಂದು ಸಾರ್ಥಕತೆಯನ್ನ ವ್ಯಕ್ತಪಡಿಸೋದಿಲ್ಲ. ಅಂತ ಆಚರಣೆಗಳೆಲ್ಲವೂ ಕೂಡ ದೇಹಕ್ಕೆ ಹಾನಿ, ಮನಸ್ಸಿಗೆ ಹಾನಿ, ಜೀವನಕ್ಕೆ ಹಾನಿಯನ್ನ ಮಾಡ್ತಕ್ಕಂಥ ಯಾವುದೇ ಆಚರಣೆ ಆಗಿರ್ಬೋದು ವ್ಯಸನಿ. ಡ್ರಿಂಕ್ಸ್ ಕುಡಿತಕ್ಕಂಥವ್ರು ಮಾತ್ರ ವ್ಯಸನಿ ಅಲ್ಲ. ಯಾವುದು ಕಲುಷಿತ ಆಚರಣೆಗಳು ಜೀವಕ್ಕೆ ಬಾಧೆ ಮಾಡುತ್ತೆ, ದೇಹಕ್ಕೆ ಬಾಧೆ ಮಾಡುತ್ತೆ, ಜೀವನಕ್ಕೆ ಬಾಧೆ ಮಾಡುತ್ತೆ, ವಿಶೇಷವಾಗಿ ಬುದ್ಧಿಗೆ ಬಾಧೆ ಮಾಡುತ್ತೆ. ಈ ಚಲಿತ ಯಂತ್ರ ನಡೀತಕ್ಕಂಥದ್ದೇ ಈ ಮಾಸ್ಟರಿಂದ ಬುದ್ಧಿ. ಹಾಗಾಗಿ ಈ ಬುದ್ಧಿಗೆ ವಿಷವಾಗೋದು ಯಾವಾಗ? ಹಾನಿಕಾರಕ ಸಂಕಲ್ಪಗಳಿಂದ. ಹಾಗಾಗಿ ಅದಕ್ಕೆ ಬೇಕಾಗಿರ್ತಕ್ಕಂಥದ್ದೇನು? ದೇಹ ಸಪೋರ್ಟ್, ಆಚರಣೆ ಸಪೋರ್ಟ್, ಆಹಾರದ ಸಪೋರ್ಟ್. ಅದಕ್ಕೋಸ್ಕರ ಇದ್ರ ಬಗ್ಗೆ ಕೂಡ ಗಮನ ಇರಬೇಕು. ಇದಕ್ಕೆ ವಿಪರೀತವಾಗಿ ಏನ್ ನಡೀತಾ ಇರುತ್ತೆ ಅದೆಲ್ಲವೂ ಕೂಡ ವ್ಯಸನ. ಅವಶ್ಯಕತೆಗಿಂತ ಹೆಚ್ಚೆ ಹೆಚ್ಚು ನಿದ್ದೆ ಮಾಡ್ತೀರಾ, ವ್ಯಸನ. ಅವಶ್ಯಕತೆಗಿಂತ ಹೆಚ್ಚು ಆಹಾರ ಸೇವನೆ ಮಾಡ್ತೀರಾ, ವ್ಯಸನ. ಅವಶ್ಯಕತೆಗಿಂತ ಹೆಚ್ಚು ಆಲಸ್ಯ ಇದೆಯಾ, ಯಾರಿಗಾದ್ರೂ ಒಂದ್ ಸ್ವಲ್ಪ ಆರಾಮಾಗಿ ಇರ್ಬೇಕಂತ ಅನ್ಸುತ್ತೆ. ಅವಶ್ಯಕತೆ ಮೀರಿ ಸಮಯ ವ್ಯರ್ಥ ಆಗ್ತಾ ಇದೆಯಾ, ವ್ಯಸನ. ಇದನ್ನ ಎಲ್ಲಾ ರೀತಿಲೂ ನೀವು ತಗೋಬಹುದು. ಯಾವ ಟೈಮಿಗೆ ಓದ್ಬೇಕು, ಓದ್ಲಿಲ್ಲ, ಅದು ಒಂದ್ ರೀತಿಯದು ವ್ಯಸನವೇ ಸರಿ. ಯಾವ ಟೈಮಿಗೆ ಯಾವ ಜವಾಬ್ದಾರಿ ನೆರವೇರಿಸ್ಬೇಕಾಗಿತ್ತು ಅದು ಮಾಡ್ಲಿಲ್ಲ, ಅದು ವ್ಯಸನ. ಹಾಗಾಗಿ ವ್ಯಸನ ಅಂದ್ರೆ ಬರೀ ಡ್ರಿಂಕ್ಸ್ ಮಾಡೋದು ಈ ತರ ಈ ತರ ಈ ತರ ಈ ತರ ಅಲ್ಲ, ಎಕ್ಸೆಟ್ರಾ ಎಕ್ಸೆಟ್ರಾ ಅವಲ್ಲ. ಅದು ಹೌದು, ಇಲ್ಲ ಅಂತ ಹೇಳ್ತಾ ಇಲ್ಲ. ಜೊತೆ ಜೊತೆಗೆ ಅವುಗಳು ಮುಖ್ಯ ವ್ಯಸನಗಳು, ಜೊತೆ ಜೊತೆಗೆ ನಿಮ್ಗೆ ಗೊತ್ತಿಲ್ಲದಂತಹ ವ್ಯಸನಗಳು.
ಹಾಗಾಗಿ ಇಲ್ಲಿ ಗಮನಿಸಿ, ಆಚಾರ ಎಂಬತಕ್ಕಂಥದ್ದು ಬೇಕು, ದೈವಿಕ ಆಚರಣೆಗಳು ಎಂಬತಕ್ಕಂಥದ್ದು ಬೇಕು. ಇಂಥ ಸಮಸ್ಯೆಗಳಿಂದ ಮುಕ್ತರಾಗಲು ಯಾವುದೇ ಕಾರಣಕ್ಕೂ ಕೂಡ ದೇಹ ರಹಿತ ಅಂದ್ರೆ ಯಾವುದಕ್ಕೆ ದೇಹನೇ ಇಲ್ಲ ಅಂತ ಆತ್ಮಗಳ ಬಗೆಗೆ ಕನ್ನಡಿ ಇಲ್ಲ ನಮ್ಗೆ ನೋಡ್ಲಿಕ್ಕೆ. ಅದರಿಂದಾಗಿ ಯಾವುದು ನಮ್ಗೆ ಅಲ್ಲಂಡೆ ಬೇಡ, ನಮ್ಗದು ಓದೋದಿಲ್ಲ, ನಾವು ಓದಿಲ್ಲ, ನಮ್ಗೆ ಎಲ್ಲೂ ಕೂಡ ಅದ್ರ ಬಗ್ಗೆ ಆ, ಮಾಹಿತಿ ಸಿಗ್ತಾ ಇಲ್ಲ, ಶಿಕ್ಷಣ ಸಿಗ್ತಾ ಇಲ್ಲ, ಆ, ನಾವೇನ್ ಮಾಡೋದು ಏನ್ ಮಾಡೋದು, ಈ ಚಿಂತೆ ಯಾವುದು ಬೇಡ. ದೈವ ಕಾರ್ಯ ಧಾರ್ಮಿಕ ಕಾರ್ಯ, ನಿಮ್ಮ ನಿಮ್ಮ ಇಷ್ಟ ದೈವವನ್ನೇ ಪೂಜೆ ಮಾಡಿ, ಯಾವ ಧರ್ಮದವರಾಗ್ಲಿ ಒಳ್ಳೇದಕ್ಕೆ ಪ್ರಾರ್ಥನೆ ಮಾಡಿ ಅಷ್ಟೇ. ನಿಮಗೋಸ್ಕರ ನಿಮ್ಮ ಕಲ್ಯಾಣಕ್ಕೋಸ್ಕರನೇ ಕೇಳಿ, ನಿಮ್ಮೊಬ್ರಿಗೆ ಕೇಳಿ ಏನ್ ಬೇಡ ನಮ್ಗೆ. ನಿಮ್ಮ ಮನೆಯವರೆಲ್ಲ ಪೂಜೆ ಮಾಡಿ, ಉಳಿಯೋರು ಯಾರೂ ಇಲ್ಲ. ನಿಮ್ಮೊಬ್ರ ಕಲ್ಯಾಣಕ್ಕೆ ಕೇಳಿ, ನಿಮ್ಮ ಕುಟುಂಬದವರೆಲ್ಲ ಕೇಳಿ, ಯಾರೂ ಇಲ್ಲ ಉಳಿಯೋರು. ಹಾಗಾಗಿ ಧಾರ್ಮಿಕ ಆಚರಣೆಗಳು, ದೈವಿಕ ಆಚರಣೆಗಳು ಇಂಥ ಸ್ಥಿತಿಯಿಂದ ನಿಮ್ಮನ್ನು ಹೊರತರಲು ಸಾಧ್ಯ. ಏನ್ ಮನುಷ್ಯ ಹುಟ್ಟಿದ್ಮೇಲೆ ದೇ ಹೊಟ್ಟೆ ಹಸುವಾದ್ರೂ ತಿಂತಾನೆ, ಇಲ್ದಿದ್ರು ತಿಂತಾನೆ. ತಿನ್ನೋದಕ್ಕೋಸ್ಕರ ಬದುಕಬಾರ್ದು, ತಿನ್ನೋದಕ್ಕೋಸ್ಕರ ಹುಟ್ಟಬಾರ್ದು. ಎಷ್ಟು ಜನ ನೋಡಿ ತಿನ್ನೋದಕ್ಕೋಸ್ಕರನೇ ಹುಟ್ಟಿರ್ತಾರೆ, ಬೇರೆ ಇನ್ನೇನು ಜೀವ ಕಲ್ಯಾಣಕ್ಕೆ, ಜೀವಾತ್ಮದ ಕಲ್ಯಾಣಕ್ಕೆ ಯಾವುದು ಇರೋದಿಲ್ಲ. ರಬ್ಬರ್ ತರ ಊದ್ ಬಿಡ್ತಾರೆ, ಉಸಿರು ಬುರುಡೆ ತರ ತಿನ್ನೋದೇ ಕೆಲಸ. ಹಾಗಾಗ್ಬಾರ್ದು, ಅದು ವ್ಯಸನ. ಹಾಗಾಗಿ ನಿಮ್ಮ ರಕ್ಷಣೆಗೋಸ್ಕರ ದೈವಿಕ ಆಚರಣೆಗಳನ್ನು ಅವಶ್ಯವಾಗಿ ಮಾಡಿ. ಬೇರೆಯವ್ರ ಬಗ್ಗೆ ಪ್ರೀತಿನೂ ಬೇಡ, ಮೋಹನೂ ಬೇಡ, ಅಕ್ಕರೆನೂ ಬೇಡ, ವಾತ್ಸಲ್ಯನೂ ಬೇಡ, ಮಮಕಾರನೂ ಬೇಡ, ಅವ್ರ ಬಗ್ಗೆ ಕಾಳಜಿನೂ ಬೇಡ ನಿಮ್ಗೆ. ಆದ್ರೆ ಎಷ್ಟು ಜನ ನಮ್ಮ ಭೂಮಂಡಲದಲ್ಲಿ ನಾವು ಮನುಷ್ಯ ಕುಲ ಇದ್ದೇವೆ, ಎಲ್ಲರೂ ನಿಮ್ಮ ನಿಮ್ಮ ಸ್ವಾರ್ಥಕ್ಕೋಸ್ಕರ ದೈವಿಕ ಆಚರಣೆಯನ್ನ ಮಾಡಿ. ನೀವು ಅವರನ್ನೇ ಮಾಡ್ಬೇಕು ಇವರನ್ನೇ ಮಾಡ್ಬೇಕಂತಿಲ್ಲ, ನಿಮ್ಮ ನಿಮ್ಮ ಇಷ್ಟ ದೈವವನ್ನೇ ನೀವು ಮಾಡಿ, ನಿಮ್ಮ ನಿಮ್ಮ ಇಷ್ಟ ದೈವವನ್ನೇ ನೀವು ಮಾಡಿ. ದೈವ ಅಂತ ಯಾರು ಅನ್ಸ್ಕೊಂಡಿರ್ತಾರೆ, ಯಾವುದೇ ಧರ್ಮದಲ್ಲಾಗಿರ್ಬೋದು, ಅವರಿಗೆ ಎಲ್ಲರೂ ಕೂಡ ಮನುಷ್ಯ ಜೀವರಾಶಿಗಳೆಲ್ಲವೂ ಕೂಡ ಮಕ್ಕಳೇ. ಯಾರು ದೈವ ಅಲ್ಲ, ಅವರು ದೈವರೇ ಅಲ್ಲ, ಯಾವುದೇ ಧರ್ಮದಲ್ಲಿದ್ರು ರಾಕ್ಷಸರು. ಹಾಗಾಗಿ ದೈವಶಕ್ತಿ ಅಂತ ಯಾರು ಅನ್ಸ್ಕೊಂಡಿರ್ತಾರೆ ಅವರೆಲ್ಲರಿಗೂ ಕೂಡ ಒಳಿತೆ ಮಾಡ್ತಾರೆ ಮನುಷ್ಯ ಜಾತಿಗೆ. ಡಿವೈಡ್ ಅಂಡ್ ರೂಲ್ ಮಾಡೋದಿಲ್ಲ. ಇದು ಗಮನಿಸಿ, ದೈವಿಕ ಆಚರಣೆಗಳನ್ನು ಅವಶ್ಯವಾಗಿ ಮಾಡಿ, ಭಕ್ತಿ ಆಚರಣೆಯನ್ನ ಅವಶ್ಯವಾಗಿ ಮಾಡಿ. ಆಗ ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ಯಾವುದು ಕಣ್ಣಿಗೆ ಕಾಣ್ತಾ ಇಲ್ಲ ಮೂರು ತತ್ವ, ಅವ್ರ ಗಾಂಚಲಿ ಮಾಡ್ಲಿಕ್ಕೆ ಆಗೋದಿಲ್ಲ, ದೇಹದಲ್ಲಿ, ದೇಹದ ಹೊರಗಡೆ ಅಂತ ಹೇಳ್ತಾ ಈ ಧ್ಯಾನ ವಿಭಾಗದ, ಈ ಜ್ಞಾನ ವಿಭಾಗದ ವಿಷಯವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂತ ಪಕ್ಷ, ಮಾಡಬಾರದಂತ ಮತ್ತು ಸಮಸ್ಯೆ ಇದ್ದಂತ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮೈಕೆಗೆ ಇಟ್ಕೊಂಡು ಮನೆಗೆಲ್ಲ ಹರ್ತಕದ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳು ನಿವಾರಣೆ ಮಾಡ್ಬೋದು.
ಲಕ್ಷ್ಮೀ ಕೃಪೆ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ವಸ್ತ್ರಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರ್ತದೆ, ಅವರ ಕೈಗೂಡುವುದು ಇತ್ಯಾದಿ ಅನುಕೂಲಗಳು ಕೂಡ ಲಭ್ಯ ಆಗ್ತವೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಯಾವ ಕಾರಣಕ್ಕೆ? ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ದೇಹಕ್ಕೆ ಬೇಕಾದಂಥ ಆಯಿಲನ್ನು ಹಚ್ಚಿ ದೇಹದೊಳಗೆ ಬಾಧೆಗಳಿರ್ತಕ್ಕಂಥದ್ದು ನಿಮ್ಮ ನಿಯಂತ್ರಣಕ್ಕೆ ಬರುತ್ತೆ. ಅದಕ್ಕೆ ಮುಂಚೆ ಮಾತ್ರ ಸ್ವಲ್ಪ ಹಿಂಸೆ ಆಗುತ್ತೆ, ಸಮಸ್ಯೆ ಆಗುತ್ತೆ, ಕಡ್ತಾ ಬರೋದು, ಉರಿ ಬರೋದು, ಊತ ಬರೋದು, ಆ ಇತ್ಯಾದಿ ಏನಾದ್ರೂ ಲಕ್ಷಣಗಳು ಕಂಡು ಬರುತ್ತೆ. ಅದನ್ನು ಸಹಿಸ್ಕೊಂಡು ಸಹಿಸ್ಕೊಂಡೇನೆ ಕ್ಲೀನ್ ಮಾಡ್ಕೊ. ತಲೆಗೆ ಹಚ್ಚೋ ಆಯಿಲಿಂದ ಏನಾಗುತ್ತೆ, ಕಣ್ಣಿನ ದೃಷ್ಟಿಗೆ ಸಮಸ್ಯೆ ಆಗ್ತಾ ಇರ್ಬೋದು, ಕಿವಿಗೆ ಸಮಸ್ಯೆ ಆಗ್ತಾ ಇರ್ಬೋದು, ಉಸಿರಾಟಕ್ಕೆ, ಬಾಯಿಗೆ ಸಮಸ್ಯೆ, ಅಲ್ಲಿಗೆ ಸಮಸ್ಯೆ, ನಾಲ್ಗೆಗೆ ಸಮಸ್ಯೆ, ಗಂಟಲಿಗೆ ಸಮಸ್ಯೆ ಆಗ್ತಾ ಇರ್ಬೋದು, ಮಿದುಳಿಗೆ ಸಮಸ್ಯೆ ಆಗ್ತಾ ಇರ್ಬೋದು. ಅವು ಕೂತಿರ್ತಾವ ಆ ರೀತಿಯಾಗಿ, ಅದು ಕಾಣಿಸೋದಿಲ್ಲ. ಇಷ್ಟಿಷ್ಟೇ ವಾಯುತತ್ವ. ಆತ್ಮದ ಬಗ್ಗೆ ಗೊತ್ತಿದೆ, ಅಥರ್ವಣ ವೇದದಲ್ಲಿ ಸ್ವಲ್ಪ ಓದಿ ಅಥವಾ ಓದುವುದು ನಾನು ವಿಡಿಯೋದಲ್ಲಿ ಹೇಳಿದ್ದೇನೆ, ಕೇಳಿ ಎಷ್ಟು ಗಾತ್ರ ಇರ್ತಾವೆ, ಹೇಗೆ ಹೇಗಿರ್ತಾವ ಅಂತ. ಅಷ್ಟು ಗಾತ್ರದಲ್ಲಿ ಇಷ್ಟೊಂದು ದೇಹನ ನಿಯಂತ್ರಣ ಮಾಡ್ಲಿಕ್ಕೆ ಸಾಧ್ಯನಾ? ಒಂದು ಉದಾಹರಣೆ, ಒಂದು ಪಿನ್ನು ತಗೊಂಡು ನಿಮ್ಗೆ ಎಲ್ಗಾದ್ರೂ ಒಂದು ಚುಚ್ಕೊಳ್ಳಿ, ನೀವು ಎರಡ್ ನಿಮಿಷ ನಿಂತ್ಕೊಂಡು ಅಯ್ಯಪ್ಪ ಅಂತ ಕಿರ್ಚ್ಲಿಲ್ಲ ಅಂತ ಕೇಳಿ, ಇಲ್ಲ ನಿಮ್ಗೆ ಯಾವ್ಯಾವ್ದು ಇಷ್ಟನೋ ಅದನ್ನೇ ಕಿಚ್ಕೊಳ್ಳಿಲ್ಲ ಅಂತ ಕೇಳಿ. ಅಂದ್ರೆ ಒಂದು ಪಿನ್ನು ಒಂದು ದೇಹವನ್ನ ನಿಯಂತ್ರಣ ಮಾಡ್ಲಿಕ್ಕೆ ಸಾಧ್ಯನಾ? ಅದು ಹೇಗೆ? ಈಗ ತಗೊಂಡು ಹೀಗೆ ಅನ್ಬೇಕು ಜೋರಾಗಿ, ಅಂದ್ರೆ ಅವಕ್ಕೂ ಅಷ್ಟು ಸಾಮರ್ಥ್ಯ ಇರುತ್ತೆ ಒಂದು ದೇಹವನ್ನ ನಿಯಂತ್ರಣ ಮಾಡ್ಲಿಕ್ಕೆ. ದೇಹದಲ್ಲಿನ ನರಮಂಡಲದ ಒಂದು ಪಾಯಿಂಟ್ ಅನ್ನ ಆ ಹಾನಿಗೊಳಪಡಿಸಿದ್ರು ಸಾಕು, ಅಥವಾ ಹಿಂಗೆ ಯಾವ್ದು ನರ ಹೋಗ್ಬೇಕು, ರಕ್ತ ಹೋಗ್ತಕ್ಕಂಥದ್ದು, ಹಾವು ಕಚ್ಚಿದ್ರೆ ಆ ರಕ್ತ ಹೋಗ್ದಂತೆ ಸಂಚಾರ ಮಾಡದಂತೆ ಪಟ್ಟಿ ಕಟ್ತಾ ಇದ್ರಲ್ಲ, ಹಾಗೆ ಆ ಜಾಗವನ್ನ ಬಂಧಿಸಿದ್ರೆ ಏನ್ ಮಾಡ್ತಾರೆ, ಇಡೀ ದೇಹ ನಿಯಂತ್ರಣಕ್ಕೆ ಬರುತ್ತೆ. ಈಗ ನಿಮ್ಗೇನು ಬೇಡ, ಈಗ ಬಾಯಿನೂ ಮುಚ್ಕೊಂಡು ಮೂಗ್ನು ಮುಚ್ಕೊಬಿಟ್ರೆ ನೀವು ಉಸಿರಾಡ್ತೀರ, ಇರೋದೇ ಇಷ್ಟ್ ಬಾಯಿ ಇಷ್ಟ್ ಮೂಗು, ಇಷ್ಟೊಂದು ದೇಹ ಎಲ್ಲ ನಿಯಂತ್ರಿಸುತ್ತೆ. ಅದಕ್ಕೋಸ್ಕರ ಇದೆಲ್ಲ ಆಗೋದಿಲ್ಲ, ಅವೆಲ್ಲ ಹಂಗೇನು ಮಾಡ್ಲಿಕ್ಕಾಗೋದಿಲ್ಲ, ಹಾಗೆ ಹೀಗೆ ಅಂತ ಹೇಳ್ಬೇಡಿ. ಇದು ಬೇಕಾದಷ್ಟು ವಿಷಯಗಳಿರುತ್ತೆ, ಇದೆಲ್ಲ ಸತ್ಯ. ಆತ್ಮ ಎಂಬತಕ್ಕಂಥದ್ದು ಹೌದು, ಅದಿಲ್ಲದೆ ದೇಹ ರಚನೆ ಆಗಿಲ್ಲ. ಈ ನಡೆದಾಡ್ತಿರ್ತಕ್ಕಂತಹ ಕಾಲುಗಳು, ಎರಡು ಕಾಲುಗಳೇನಿದೆ, ಇದಕ್ಕೆ ಜೀವ ಇಲ್ದಲೆ ನಡ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಮರದ ಏಣಿಯ ರೀತಿಯಾಗಿ ಅದು ನಡ್ಕೊಂಡು ಹೋಗೋದನ್ನ ಏನಾದ್ರೂ ನೀವು ನಡ್ಸಿದ್ರೆ ಆಗ ಒಪ್ಕೊಳ್ಳೋಣ, ಅದು ಹೋಗೋದಿಲ್ಲ, ಇದು ಮನುಷ್ಯ ಬೀಳೋದಿಲ್ಲ, ನಡ್ಕೊಂಡು ಹೋಗ್ತಾನೆ. ಅಂದ್ರೆ ಇದಕ್ಕೆ ಜೀವ ಇದೆ, ಅದಕ್ಕಿಲ್ಲ ಅಂತ ಅರ್ಥ. ಅಂದ್ರೆ ಇದು ನಿಯಂತ್ರಣ ಮಾಡ್ತಕ್ಕಂತಹ ಒಂದು ಒಳಗಡೆ ಆ ರೀತಿಯಾದಂಥ ಶಕ್ತಿ ಇದೆ ಅಂತ ಅರ್ಥ. ಹಾಗಾಗಿ ಏನು ತಲೆ ಇತ್ಯಾದಿ ಸಮಸ್ಯೆ ಆಗ್ತಾ ಇರುತ್ತೆ, ತಲೆನಲ್ಲಿ ಕೂತಿರ್ತಾವೆ, ಆಗ ಅದೆಲ್ಲ ಕೂಡ ನಷ್ಟ ಆಗ್ತಕ್ಕಂಥದ್ದು ಇರುತ್ತೆ, ನಿಯಂತ್ರಣಕ್ಕೆ ಬರ್ತಕ್ಕಂಥದ್ದು ಇರುತ್ತೆ. ಇಲ್ಲಾಂದ್ರೆ ಕಿವಿಯ ಮೂಲಕ, ಮೂಗಿನ ಮೂಲಕ, ಕಣ್ಣಿನ ಮೂಲಕ ಅಷ್ಟು ಬರೋದಿಲ್ಲ, ಅವುಗಳು ಆ ಹಾನಿಕಾರಕ ಇರ್ತಾವೆ. ದೊಡ್ಡ ದೊಡ್ಡ ಶಕ್ತಿ ಇದ್ರೆ ಮಾತ್ರ ಕಣ್ಣುಗಳ ಮೂಲಕ ಹೋಗೋದು, ಇಲ್ಲಾಂದ್ರೆ ಬಾಯಿ ಯಾರು ಹಿಂಗ್ ತೆರ್ಕೊಂಡು ರಾತ್ರಿ ಬೆಳಗೂನು ನಿದ್ದೆ ಮಾಡ್ತಾ ಆ ಅಂತ ಯಾರು ಬಾಯಿ ಬಿಟ್ಕೊಂಡಿರ್ತಾರೆ ನೋಡಿ ಅವ್ರನ್ನ. ಏನಾದ್ರು ನಿಮ್ಮ ಹತ್ರ ಯಾವ್ದಾದ್ರು ಇನ್ಸ್ಟ್ರೂಮೆಂಟ್ ಇದ್ರೆ ಹಿಂಗ್ ನೋಡ್ತಕ್ಕಂಥ, ಸ್ಕ್ಯಾನ್ ಮಾಡ್ತಕ್ಕಂಥದ್ದು ಇದ್ರೆ ಒಂದ್ ಸ್ವಲ್ಪ ಚೆಕ್ ಮಾಡಿ, ಇಲ್ಲ ಸಿ ಸಿ ಕ್ಯಾಮ್ರಾನೇ ಹಾಕಿ. ಈಗ ಈಗ ಒಳ್ಳೆ ಕಂಡಿಡ್ದು ಬಿಟ್ಟಿದ್ದಾರೆ, ಸಿ ಸಿ ಕ್ಯಾಮ್ರಾ ಹಾಕು, ಒಳ್ಳೆ ಸಿ ಸಿ ಕ್ಯಾಮ್ರಾ ಹಾಕೋದು ಕಾಣಿಸ್ತಾವ, ಅವ್ರ ಬಾಯಿ ಒಳಗಡೆ ಹೋಗೋದು ಬರೋದು, ಹೋಗೋದು ಬರೋದು ಗೊತ್ತಾಗುತ್ತೆ. ಹಾ, ನಿಮ್ಗೆ ಸಿಗ್ತೀವಿ ಎವಿಡೆನ್ಸ್ ನಾ ನೋಡಿ.
ಆ ರೀತಿಯಾಗಿ ಆತ್ಮದ ಬಾಧೆಗಳಿದ್ರು ಕೂಡ ಹೊರಗಡೆ ಹೊರಟೋಗ್ತವೆ, ತಲೆ ಕೂದಲು ಕೂಡ ಚೆನ್ನಾಗಿ ಬೆಳಿತಕ್ಕಂಥದ್ದು ಇತ್ಯಾದಿ ಇದೆಲ್ಲ ಆಗುತ್ತೆ. ಇದನ್ನ ಗಮನಿಸಿ. ಜೊತೆಗೆ ದೇಹಕ್ಕೆ ಹಚ್ಚತಕ್ಕಂಥ ಪೌಡರ್ನ ನೀವು ಹಚ್ಚೋದ್ರಿಂದ ಏನಾಗುತ್ತೆ, ಆತ್ಮ ಸಮಸ್ಯೆಗಳು ರೋಗ ರುಜಿನಗಳಿದ್ರೆ ಅದು ಕೂಡ ನಿಯಂತ್ರಣಕ್ಕೆ ಬರುತ್ತೆ, ಅದೆಲ್ಲ ಕ್ಲೀನ್ ಆಗ್ತಾ ಹೋಗುತ್ತೆ. ಆ ಪೌಡರ್ನ ಇದಕ್ಕೆ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಆ ಟೈಮಲ್ಲಿ ನಿಮ್ಗೆ ಬೇದಿ ಕೂಡ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಕೆಲವರಿಗೆ ಬೇದಿನೇ ಆಗುತ್ತೆ, ಅದು ತಡ್ಕೊಳ್ಳಿಕ್ಕಾಗ್ದೇನೆ ಅದ್ರ ಮೂಲಕ ಕೂಡ ಅವು ಡಿಸ್ಚಾರ್ಜ್ ಆಯ್ತಂದು ಹೊರಗಡೆ ಹೋಗ್ಬಿಡ್ತಾವೆ. ಇದರ ಸದ್ಬಳಕೆಯನ್ನ ಪ್ರಯೋಜನ ನೀವು ಪಡಿಬೋದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಹಸ್ತ ಸಾಮುದ್ರಿಕ ಅಂಗ ಸಾಮುದ್ರಿಕ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತೆ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ್ಪೇಟಿಗೆ ಅವಕಾಶ ಇರೋದಿಲ್ಲ. ಅನ್ಯದ ಕರೆಗಳನ್ನ ಮಾಡಬೇಡಿ. ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಲಿಕ್ಕೆ ಅವಕಾಶ ಇರುತ್ತೆ. ಕಾನೂನಾತ್ಮಕ ವಿಷಯಗಳಿದ್ರು ಕೂಡ ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಯಾವ ವಿಚಾರಗಳಾಗಿರ್ಬೋದು, ಕಾನೂನಾತ್ಮಕ ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ್ ಭೇಟಿಗೆ ಅವಕಾಶ ಇರೋದಿಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿ.